ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಚೌಳೆಕಾಯಿ ಪಲ್ಯ. ಗೋರೆಕಾಯಿ ಅಂತಲೂ ಕೂಡ ಕಡಿತ ಕರೀತಾರೆ, ನಮ್ಮ ಕಡೆ ಚೌಳಿಕಾಯಿ ಅಂತ ಕರಿತೀವಿ. ನಾನಿಲ್ಲಿ ಕಾಲು ಕೆ ಜಿಯಷ್ಟು ಚೌಳಿಕಾಯನ್ನು ಸೋಸ್ಕೊಂಡು ಈ ರೀತಿಯಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಪ್ಯಾನಲ್ಲಿ ಆ ಚೌಳಿಕಾಯನ್ನು ಹಾಕಿ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿಬಿಟ್ಟಾದರೂ ಹುರಿಬೋದು, ಎಣ್ಣೆ ಇಲ್ಲದೇನೂ ಕೂಡ ಹಾಗೆ ಕೂಡ ಏನು ಮಾಡ್ಬೋದು, ಹುರ್ಕೋಬೇಕಾಗತ್ತೆ. ಕೆಲವರು ಭಾಳಷ್ಟು ಹುರಿಲಿಕ್ಕೆ ಇಷ್ಟಪಡೋದಿಲ್ಲ, ನಾನು ಒಂದು ಸ್ವಲ್ಪ ಹೀ ಈ ರೀತಿಯಾಗಿಯೇ ಹುರಿತೀನಿ. ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಬೇಗ ಕೂಡ ಬೇಯುತ್ತೆ ಒಗ್ಗರಣೆ ಹಾಕಿದ ಮೇಲೆ. ನೋಡಿ, ಚೌಳಿಕಾಯಿನ ನಾನೊಂದು ಎರಡು ಮೂರು ವಿಧಾನದೊಳಗೆ ಮಾಡ್ಕೊಳ್ತೀನಿ. ಕುದಿಸ್ಬಿಟ್ಟು ಮಾಡ್ಕೊಳ್ತೀನಿ, ಮಸಾಲೆ ಹಾಕ್ಬಿಟ್ಟು ಕೂಡ ಮಾಡ್ತೀನಿ. ಈ ರೀತಿಯಾಗಿಯೂ ಇವಾಗ ನಾನು ತೋರಿಸ್ತಾ ಇರೋದು ಹಸಿ ಖಾರನ ಯೂಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಹುರಿದು ಆದ ತಕ್ಷಣ ಚೌಳಿಕಾಯನ್ನು ನಾವೊಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಖಾರದ ಪೇಸ್ಟನ್ನು, ಹಸಿ ಖಾರದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯನ್ನು ನಾನು ನಮ್ಮ ಒಂದು ಮೂರಿಂದ ನಾಲ್ಕು ತೊಗೊಂಡಿದ್ದೀನಿ. ಪೇಸ್ಟನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಆದ ತಕ್ಷಣ ಒಂದು ಟೊಮೆಟೊನ ಕೂಡ ನಾನಿಲ್ಲಿ ಕಟ್ ಮಾಡಿ ಫ್ರೈ ಮಾಡಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ. ಇವಾಗ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸರ್ತಿ ಬಾಡಿಸ್ಕೊಂಡು ನಂತರ ಹುರಿದಿಟ್ಕೊಂಡಂತಹ ಚೌಳಿಕಾಯನ್ನು ಈ ಒಂದು ಫ್ರೈಗೆ ಹಾಕಬೇಕಾಗತ್ತೆ. ನೋಡಿ, ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆ ಚೌಳಿಕಾಯಿಗೆ ಆ ಎಲ್ಲ ಬಾಡಿಸ್ಕೋಬೇಕು ನೀಟಾಗಿ ಒಂದು ಸರ್ತಿಗೆ. ಆ ಎಣ್ಣೆಲಿನೇ ಒಂದೆರಡು ಸೆಕೆಂಡ್ಸ್ ಏನು ಮಾಡಬೇಕಾಗತ್ತೆ, ನೀಟಾಗಿ ತಾಳಿಸ್ಕೋಬೇಕಾಗತ್ತೆ. ನಂತರ ನಾವೇನು ಮಾಡಬೇಕು, ಸ್ವಲ್ಪ ನೀರನ್ನು ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಮುಂಚೆ ಆ ಎಣ್ಣೆಲಿನೇ ಆ ಚೌಳಿಕಾಯಿ ಏನಾಗಬೇಕಾಗತ್ತೆ, ಒಂದೆರಡು ಸೆಕೆಂಡ್ನಲ್ಲಿ ಇಟ್ಕೋಬೇಕಾಗತ್ತೆ ನೀಟಾಗಿ. ಇವಾಗ ನಾವು ನೀರಿನ ಪ್ರಮಾಣ ನೋಡಿಕೊಂಡು ನಮಗೆ ಗ್ರೇವಿ ಬೇಕು, ಗ್ರೇವಿ ಬೇಕಂದರೆ ತಿಕ್ಕಾಗಿ ಬರೋದಿಲ್ಲ. ಈಗ ನೋಡಿ, ನಾನು ಸ್ವಲ್ಪ ಪ್ರಮಾಣದ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ಮಸಾಲೆನೆಲ್ಲ ಏನು ರುಬ್ಬಿ ಹಾಕ್ತಾ ಇಲ್ಲ. ಹಾಗಾಗಿ ಇವಾಗ ಇದು ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂತ ನಮ್ಗೆ ಗೊತ್ತಾದ ಮೇಲೆ ನಮ್ಮ ಕಡೆ ಮಾಡ್ಕೊಳ್ಳುವಂತಹ ಗುರಳು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಶೇಂಗಾ ಪುಡಿನ ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಪುಡಿಯನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಟ್ ಮಾಡಿ ಇಟ್ಕೊಂಡಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೇನು ಇಳಿಸುವಂಥ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಇನ್ನೇನು ಲಾಸ್ಟ್ ಒಂದು ಕುದಿ ಕುದಿಬೇಕು ಅನ್ನೋ ಒಂದು ಟೈಮಲ್ಲಿ ಈ ಗುರಳು ಪುಡಿ, ಶೇಂಗಾ ಪುಡಿ ಮತ್ತು ಒಣ ಕೊಬ್ಬರಿ ಪುಡಿಯನ್ನು ಹಾಕ್ಕೋಬೇಕು. ಅಂದರೆ ತಳ ಹಿಡಿಯೋದಿಲ್ಲ. ನೋಡ್ತಾ ಇದ್ದೀರಾ, ತಳ ಯಾವುದೇ ಕಾರಣಕ್ಕೂ ಹಿಡಿದಿಲ್ಲ, ತಳ ಕೂಡ ಹಿಡಿಯೋದಿಲ್ಲ. ಆ ಹಾಕಿ ಒಂದೆರಡು ಸೆಕೆಂಡಷ್ಟು ಅಥವಾ ಒಂದು ನಿಮಿಷದಷ್ಟು ಮುಚ್ಚಿ ತೆಗೆದುಬಿಟ್ರೆ ಚೌಳಿಕಾಯಿ ಪಲ್ಯ ಬಿಸಿ ಬಿಸಿಯಾಗಿ ರೆಡಿಯಾಗಿರುತ್ತೆ, ಹೊತ್ತೋದಿಲ್ಲ ಕೂಡ. ಮುಂಚೆನೇ ನಾವು ಶೇಂಗಾ ಪುಡಿ ಹಾಕಿದರೆ ತಳ ಹಿಡಿದು ಬಿಡುತ್ತೆ, ಹಾಗಾಗಿ ಹಾಕಬಾರ್ದು. ಬಿಸಿ ಬಿಸಿ ರೊಟ್ಟಿ ಜೊತೆ ಚೌಳಿಕಾಯಿ ಪಲ್ಯ ಸವಿಯಲು ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.